ಊರಿಗೆ ಬಂದು ನಾನ್ ವೆಜ್ ತಿಂದು ಸಾಕಾಯ್ತಂದೇಳಿ ಹೇಳಿ ಒಂದು ಒಳ್ಳೆ ವೆಜ್ ರೆಸ್ಟೋರೆಂಟ್ ಹುಡ್ಕೊಂಡು ಹೋಯ್ತು. ನಮ್ಮ ಕಣ್ಣಿಗೆ ಬಿದ್ದಿರೋದು ವೆಂಕಟಲಕ್ಷ್ಮಿ ಮೆಸ್ ಅಂತ. ಇಲ್ಲಿ ಹೋದ ತಕ್ಷಣ ಒಳ್ಳೆ ಮದುವೆ ಊಟ ಥರನೇ ಬಾಳೆ ಎಲೆ ಬಳಸ್ರ. ನನಗಂತೂ ಕಂಡೆ ಅಷ್ಟು ಖುಷಿ ಆಯ್ತು. ಆಮೇಲೆ ಚಟ್ನಿ ಉಪ್ಪಿನಕಾಯಿ ಪಲ್ಯ ಟೇಸ್ಟ್ ಅಂತ ಹೇಳೋದೇ ಬೇಡ, ಸೂಪರ್ ಆಯ್ದಿತ್ತು. ಇನ್ನೂ ಸ್ಪೆಷಲ್ ಅಂತ ಅನ್ಸದ ಇವ್ರು ಬಿಸಿಬೇಳೆ ಬಾತ್ ಬಳಸ್ರ. ಇದಕ್ಕೆ 10 ಔಟ್ ಆಫ್ 10 ಅಂತಾನೆ ಹೇಳಕ್. ಅದು ಕೊಟ್ಟಿರೋ ಬೂಂದಿ ಮಿಕ್ಸ್ ಮಾಡ್ಕೊಂಡು ತಿಂತ ಇದ್ರೆ ವಾ, ಅದ್ ಎಂತ ಟೇಸ್ಟ್ ಅಂತ ಹೇಳೋಕಿಲ್ಲ. ಮೀನ್ ಸಾರೊಟ್ಟಿಗೆ ಕೊಚ್ಕೆಕ್ಕಿ ಅನ್ನ, ಹಾಗೆ ತರಕಾರಿ ಸಾರೊಟ್ಟಿಗೆ ಬೆಳತಕ್ಕಿ ಅನ್ನೋದು ಟೇಸ್ಟ್ ಖುಷಿನೇ ಬೇರೆ. ನಾವಿಲ್ಲಿ ಟ್ರೈ ಮಾಡೋದು ಬೆಳ್ತಕ್ಕಿ ಅನ್ನಕ್ಕೆ ಒಂದ್ ಸ್ವಲ್ಪ ಕಟಿಂಗ್ ಸಾರು ಹೈಕೊಂಡ ಹಾಗೆ ಚೂರು ಹುಳಿ ಹೈಕ ತಿಂತ, ಆಹಾ, ಎಂತ ಟೇಸ್ಟ್ ಹೇಳೋದು ಬೇಡ. ಅದ್ರೊಟ್ಟಿಗೆ ಇವ್ರು ಎರಡೆರಡು ಸ್ವೀಟ್ ಕೊಡ್ತ್ರು. ಇನ್ನೂ ಸ್ಪೆಷಲ್ ಅಂತಂದ್ರೆ ನಮ್ಗೆ ಮುಗೀತ್ ಮುಗೀತ್ ಅಂಬಷ್ಟ್ರೊಳಗಡೆ ಮತ್ತೊಂದೆರಡು ಸ್ವೀಟ್ ತಕೊಂಡ್ ಬಂದ್ರ. ಅದು ಕೂಡ ಬಟರ್ ಸ್ಕಾಚ್ ಬರ್ಫಿ ಅಂತ ನನ್ನ ಪರ್ಸನಲ್ ಫೇವ್ರೇಟ್ ಆಗೋಯ್ತು. ಇನ್ನು ಇವ್ರ ಹತ್ರ ಬೆಳಿಗ್ಗೆ ತಿಂಡಿ ಕೂಡ ಸಿಗುತ್ತೆ, ಮಧ್ಯಾಹ್ನ ಊಟ, ಅದರಲ್ಲೂ ಸ್ಪೆಷಲ್ ಊಟ, ಅನ್ಲಿಮಿಟೆಡ್ ಊಟ, ಹಾಗೆ ಹೋಳಿಗೆ ಊಟ, ತುಂಬಾ ವೆರೈಟಿ ಇದೆ. ಹಾಗಾದ್ರೆ ಇಂಥ ಒಳ್ಳೆ ಹೋಟೆಲ್ನ ಯಾಕೆ ಮಿಸ್ ಮಾಡ್ಕೋತೀರಾ? ಕುಂದಾಪುರಕ್ಕೆ ಬಂದು ಒಳ್ಳೆ ವೆಜ್ ಊಟ ಕೂಡ ಟ್ರೈ ಮಾಡಿ. ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. Thank you.